ಎಷ್ಟು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡು ಬೀನ್ಸ ಅಲ್ವಾ?
ನನ್ನ ಹಾಕ್ಬೇಡಿ, ನನ್ನ ಹಾಕ್ಬೇಡಿ ಮಾತ್ರ.
ಹಾಂ, ಬೀನ್ಸ್, ಮೆಣಸಿಕಾಯಿ, ಈರುಳ್ಳಿ, ಟೊಮೆಟೊ, ಅದೇನು ಜಿಂಜರ್ ಪೇಸ್ಟ್ ಏನಕ್ಕಿದು?
ಹ್ಞೂ ಶುಂಠಿ ಬೆಳ್ಳುಳ್ಳಿ ಹಾಕೋದಕ್ಕೆ ಅದನ್ನೇ ಹಾಕ್ಬಿಡೋದು.
ಹಾಂ, ಶುಂಠಿ ಬೆಳ್ಳುಳ್ಳಿ ಹಾಕೋದ್ರ ಬದಲು ಅದು ಪೇಸ್ಟು.
ಹ್ಞೂ
ಆಲೂಗೆಡ್ಡೆ
ಒಂದು.
ಆಲೂಗೆಡ್ಡೆ ಒಂದಾ?
ಹ್ಞೂ
ಮೂರು ಜನಕ್ಕೆ ತಿಂಡಿ ಮಾಡ್ತಾಯಿರೋದಾ?
ಹ್ಞೂ
ಏನು ತಿಂಡಿ ಹೇಳು ಹೆಸರು?
ಪಲಾವ್, ತರಕಾರಿ ಪಲಾವ್,
ಪಲಾವ. ಪಲಾವ್, ಹಾಂ, ತರಕಾರಿ ಪಲಾವ್.
ತರಕಾರಿ ಪಲಾವ್.
ನೋಡೋಣ ಹೇಗೆ ಬರುತ್ತೆ. ಆಲೂಗೆಡ್ಡೆ ಕಟ್ಟಿಂಗ
ಹ್ಞೂ
ದಪ್ಪ ಆಗಲಿಲ್ವ? ಇಲ್ಲಲ್ಲ.
ಇಲ್ಲ ಏನಾರು ಬಂದರೆ
ಆಗಲಿ. ಹ್ಞೂ, ಆಮೇಲೆ ಎರಡೇನಾ?
ನಿಮಗೆ ಹಾಕಲ್ಲ ಅದನ್ನು.
ಇದೇನಿದು?
ಲವಂಗ
ಲವಂಗ.
ಫೋನ್ ಬಂದೈತೆ,
ಟೇಸ್ಟಿಗೆ ತಕ್ಕ ಹಾಕ್ಬೇಕಪ್ಪ.
ಹೇಳತ್ತಮ್ಮ.
ಕೆಲವರು ಲವಂಗನೇ ಟೇಸ್ಟ್ ಮಾಡಿಬಿಡ್ತಾರೆ.
ಹಾಂ, ಎಲ್ಲ ಹೋತು. ಹಾಂ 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 ಹೌದಾ? ಅಲ್ಲೇ ಐತ್, ಅಲ್ಲೇ ಐತಾ? ಮತ್ತೆ
ಚಕ್ಕೆ, ಲವಂಗ.
ತೊಳಿಬೇಕಾ?
ಹಾಂ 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 ಘಾಟು. ಹ್ಞೂ, ಘಾಟು ಬರ್ತೈತೆ ಮೆಣಸಿನ್ಕಾಯ್ದು.
ಹ್ಞೂ
ಇದು ಬಾಯ್ಸ್ ಅಡುಗೆ ಅಲ್ಲ?
ಹ್ಞೂ
ಹ್ಞೂ, ಹ್ಞೂ ಬಟಾಣಿಯಾ?
ಹ್ಞೂ
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೋಡಿ, ಈ ವಿಡಿಯೋದಲ್ಲೂ ಶುಂಠಿ ಅನ್ನೋದು ಬಂದೇ ಬಂತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಸಾಕಿಲ್ಲ ಮರ.
ಆ ಶುಂಠಿ ನನ್ನ ಬಿಟ್ಟು ಹೋಗಲ್ಲ ಅಂತ ಕಾಣುತ್ತೆ.
ಪ್ರಿಯ ಮರ ಎಲ್ಲಿಗೆ ಹೆಂಗ್ ಕುಯ್ಯ ಅನ್ಪಿಯ
ಹ್ಞೂ ಓಕೆ, ಎಲ್ಲ ಒಂದು ಹಂತಕ್ಕೆ ರೆಡಿ ಆಗ್ತಾ ಇದೆ.
ತಗೋತಾನು ಬರ್ತಾ ಇಲ್ಲ.
ಅಕ್ಕಿ ಗಿಕ್ಕಿ ಹಾಕ್ಬೇಕಂತ ಕಾಣುತ್ತೆ. ಹ್ಞೂ ಏನು ಈ ಥರ ಸುರಿತಾ ಇದೆಯಾ? ಜಾಸ್ತಿ ಹಾಕ್ಲಿಲ್ವ ಅಕ್ಕಿ?
ಇಲ್ಲ, ಹುಡುಗರು ಬರ್ತಾರಲ್ಲ.
ಹುಡುಗರು ಅಂದರೆ ಅವರು ಕೆಲಸದ ಹುಡುಗ್ರ?
ಹ್ಞೂ ಹ್ಞೂ ಸರಿ ಹಾಕಲ್ಲ, ಶಾರ್ಟೇಜ್ ಆಗ್ತದೆ. ಎಲ್ಲವ ನೀರು ಲೋಟ ಇಲ್ಲ. ಎಷ್ಟು ಲೋಟ ಹಾಕೋದು ನೀರ?
ಹ್ಞೂ ಟೂ ಗ್ಲಾಸ್ ವಾಟರ್. ಇನ್ನೊಂದು ಬೇಕಾ?
ಹ್ಞೂ
ಹ್ಞೂ ಮೂರಾಯಿತು, ನಾಲ್ಕು, ಐದು. ಹ್ಞೂ ಓಕೆ, ಸಾಕು. ಟೇಸ್ಟಿಗೆ ತಕ್ಕ ಹಾಕ್ಬೇಕಪ್ಪ.
ಒಂದೇ ಸಲ ಒಂದೇ ಸಲ ಮಾಸ್ಟ್ರೆ, ಒಂದೇ ಸಲ ಹಾಕಂತ
ಕೆಲವರೆಲ್ಲ ಉಪ್ಪನ್ನೇ ತಿಂತಾರೆ. ಹಾಂ, ಅದೇ ಉಪ್ಪು ಜಾಸ್ತಿ ತಿನ್ನಬಾರ್ದು. ಖಾರದ ಪುಡಿ
ಅರಬಿಡಿ ಇಲ್ಲ.
ಮತ್ತು ಏನಿದು ಸಾಂಬಾರು ಪುಡಿಯಾ?
ಗರಂ ಮಸಾಲೆ.
ಗರಂ ಮಸಾಲೆನಾ? ಸಾಂಬಾರು ಪುಡಿ ಹಾಕ್ರೆ ಹೆಂಗಿರೋದು? ಖಾರದ ಪುಡಿ, ಸಾಂಬಾರು ಪುಡಿ ಅಂದರೆ ಇದು ಟೇಸ್ಟ್ ಬರುತ್ತೆ ಅನ್ಸುತ್ತಲ್ಲ ಗರಂ ಮಸಾಲೆ.
ಹ್ಞೂ
ಹ್ಞೂ ಹ್ಞೂ ಬೇಯ್ತಾ ಇರಲಿ.
ಏನಿದು? ಈರುಳ್ಳಿ ಪಕೋಡ.
ಈರುಳ್ಳಿ ಪಕೋಡ.
ಈರುಳ್ಳಿ ಪಕೋಡ ಮಾಡ್ತಾರೆ ಇದ್ರ ಜೊತೆಗೆ, ಯಾವುದು ಪಲಾವ್ ಜೊತೆಗೆ.
ಹ್ಞೂ
ಏನೇನ ಈರುಳ್ಳಿ, ಆಮೇಲೆ ಖಾರದ ಪುಡಿ, ಮೈದಾ, ಉಪ್ಪು.
ಈರುಳ್ಳಿ, ಒಂದು ಸ್ವಲ್ಪ ಖಾರ ಪುಡಿ, ಉಪ್ಪು,
ಸೊ ಇದೆಲ್ಲ ಮಾಡ್ತಾ ಇದ್ದಾರೆ.
ನೀರು ಕೂಡ ಗೋಯ್ದ.
ನೀರು ಕೂಡ ಗೋವಿಂದ. ಇದೇನಿದು?
ಇದು ಸ್ವಲ್ಪ ಅಕ್ಕಿ ಹಿಟ್ಟು ರಫ್ ಬರೋಕ್ಕೆ.
ಅಕ್ಕಿ ಹಿಟ್ಟು ಸ್ವಲ್ಪ ರಫ್ ಬರೋಕ್ಕೆ. ಹಾಂ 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 ಟ್ರಿಕ್ಸ್ ಎಲ್ಲ.
ಸ್ಮೂತ್ ಇದ್ದರೆ ಎಣ್ಣೆ ಕುಡಿತವೆ.
ಹಾಂ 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 ಸ್ಮೂತ್ ಇದ್ದರೆ ಎಣ್ಣೆ ಕುಡಿಯುತ್ತಾ?
ಹ್ಞೂ
ಅದಕ್ಕೆ ರಫ್ ಅಂದರೆ ಎಣ್ಣೆ ಕುಡಿಯಲ್ಲ ಜಾಸ್ತಿ ಅಂತ.
ಕುಡಿಯಲ್ಲ ಕುಡಿಯಲ್ಲ.
ಹ್ಞೂ ಹ್ಞೂ
ಓ, ಅದಕ್ಕೆ ದಿನಾ ಫೋನ್ ಮಾಡೋದು ನನಗೆ.
ಹ್ಞೂ
ಅದೇಯ. ಹಾಂ ಹಾಂ.
ಒಂದೇ ಒಂದೇ ಸರಿ ಹಾಕೋಕ್ಕಾಗಲ್ಲ ಅಲ್ಲ?
ಹ್ಞೂ
ಹ್ಞೂ ಹ್ಞೂ ಬಾತು ರೆಡಿ.
ಗೋಪಾಲನ್ನ ಪಡೆಯಲಾಗಿದೆ. ಸೋಮವಾರಪೇಟೆ ಸಂಚಾರ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ಆಗಿರೋದು. ರಾತ್ರಿ ಹನ್ನೆರಡು ಹದಿನೈದಕ್ಕೆ ಆಗಿರುವಂತಹ ಘಟನೆ ಇದು.
ಏನಕ್ಕೆ ತಳಕ್ಕೆ
ಸುಮಾರು ಹನ್ನೆರಡು ಐದು ಹನ್ನೆರಡು ಹತ್ತರಲ್ಲಿ ಹ್ಯಾಂಡಿಕ್ಯಾಪ್ ಇಲ್ಲಿ ರಸ್ತೆ ದಾಟ್ತಾ
ಆಹ್,
ಏನಾಕಿದೆ ಉರಿಯಕ್ಕೆ?
ಇರ್ತಾನೆ. ಈ B M T C driver ಏನು ಸ್ಪೀಡಾಗಿ ಬರ್ತಾನೆ, ಬ್ರೇಕ್ ಮೇಲೆ ಕಾಲಿಡಲ್ಲ. ಬ್ರೇಕ್ ವೀಲ್ ಎತ್ಕೊಂಡು ಹೋಗಿ ಅವ್ನು ನೋಡಲ್ಲ, ಅಲ್ಲೋಗಿ ನಿಲ್ಲಿಸ್ತಾನೆ.
ಹೇಗೋ
ಬಡ್ಕೊಂಡು ಎಲ್ಲ ಕಿರ್ಚಾಡ್ಕೊಂಡು ಓಡ್ ಬಂದ್ರೆ ಡ್ರೈವರ್ ಅಲ್ಲೋಗಿ ನಿಲ್ಲಿಸ್ತಾ ಅವನು ಓಡೋಗಿ ಬಂದು ಎಲ್ಲ ಹಿಡ್ಕೊಂಡು ಇಲ್ಲಿ ನಿಲ್ಲಿಸ್ಕೊಂಡು ಮತ್ತೆ ಹೋದ್ರೆ ಅವ್ನು ಸ್ಪಾಟ್ ಆಗಿದ್ದ.
ಬಾಯ್ಸ್ ಮಾಡಿರೋಂಥ ಅಡುಗೆ ಪಲಾವ್, ತರಕಾರಿ ಪಲಾವ್.
ಯಾರು ರಸ್ತೆ ದಾಟ್ತಿದ್ದ ಯಾರೋ ಹ್ಯಾಂಡಿಕ್ಯಾಪ್ಟು ಸ್ಪಾಟ್ ಆಗಿದ್ದ.
Plate also ready, plates.
ಮತ್ತೆ ಪೊಲೀಸ್ನವ್ರಿಗೆ ಫೋನ್ ಮಾಡಿ ಮತ್ತೆ ಎಲ್ಲ ಕರೆಸ್ಬಿಟ್ಟು ಇವಾಗ.
Pakoda ಇದು
ಕೂಡ ದೂರನ್ನ ಸಲ್ಲಿಸಿಲ್ಲ. ಜಾತಿ ನಿಂದನೆ ಜೊತೆಗೆ ಪತ್ನಿಯ ವಿಚಾರವಾಗಿ ಕೆಟ್ಟದಾಗಿ ಮಾತನಾಡಿದ್ದಾರೆ ಆರೋಪ.
ಹ್ಞೂ ಆಯಿತಾ?
ಈಗ ಆಡಿಯೋದಲ್ಲಿ ಅವರು ಮಾತನಾಡಿದ್ದಾರೆ ಅಂತ ಹೇಳಲಾಗಿರುವಂತಹ ಆಡಿಯೋದಲ್ಲಿ ಅದು ಬಂದಿದೆ.
ಪಕೋಡ ರೆಡಿ.
ಆಡಿಯೋನ ಕೂಡ ಈಗ
ಬೆಳ್ಳುಳ್ಳಿ ಪಕೋಡ ನೀನಷ್ಟೇ.
ಹ್ಞೂ ಬೆಳ್ಳುಳ್ಳಿ ಪಕೋಡನಾ?
ಬೆಳ್ಳುಳ್ಳಿ
ಅಲ್ಲ, ಈರುಳ್ಳಿ ಅಲ್ವಾ?
ಬೆಳ್ಳುಳ್ಳಿ ಪಕೋಡ ಅನ್ಕೊಳ್ಳಿ.
ಬೆಳ್ಳುಳ್ಳಿ.
ಇಂಥ ಮಾತುಗಳನ್ನು ಸಹಿಸಿಕೊಳ್ಳೋಕೆ ಸಾಧ್ಯ ಇಲ್ಲ.
ಅಲ್ಲಿ ಹೋಗಿದ್ರೆ ಬೆಳಗ್ಗೆಲೆ ಅರ್ಧ ಗಂಟೆ ವಿಡಿಯೋ ಸಿಗೋದು.
ಹಾಂ,
ಮೋಟ್ರ್ ಮೋಟ್ರ್ ಗಾಡಿ ಹೋಗಿತ್ತಾ?
ಹೌದಾ? ಬೆಳ್ಳುಳ್ಳಿ, ಸಾರಿ, ಈರುಳ್ಳಿ ಪಕೋಡ ಇದ್ರ ಜೊತೆಗೆ.
ಗುತ್ತಿಗೆದಾರನಿಗೆ ಜಾತಿ ನಿಂದನೆ ಹಾಗೆ ಅನ್ನುವಂತ ಆರೋಪವನ್ನ ಮುನಿರತ್ನ ಎದುರಿಸ್ತಾ ಇದ್ದಾರೆ. ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲು ಸೇರಿರುವಂತಹ ಮುನಿರತ್ನ ಮುಂದೆ ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಂದಿ ಈ ಸಮುದಾಯದವರು, ನಾಯಕರು ಎಲ್ಲರೂ ಕೂಡ ಮಾತನಾಡುವ.
ಹ್ಞೂ ಮತ್ತೆ
ಮುನಿರತ್ನ ಹೇಳಿಕೆ ನಿರ್ಮಲಾನಂದ ಸ್ವಾಮೀಜಿ.
ಹಾಕಿ ಪ್ಲೇಟಿಗೆ ನಾವು.
ಮುನಿರತ್ನ ವಿರುದ್ಧ ಒಕ್ಕಲಿಗರ ಸಂಘ, ದಲಿತ ಸಂಘಟನೆಗಳು ಪ್ರತಿಭಟನೆ ಮಾಡ್ತಿರುವ
ಭಟ್ರು ಯಾರು ಅಂತ ತೋರಿಸೇ ಇಲ್ಲ, ತೋರಿಸ್ಬೇಡಿ ಅಂತ ಅಂದವ್ರೆ, ಅದಕ್ಕೆ ತೋರಿಸಿಲ್ಲ.
ತೋರ್ಸಕ್ಕೆ ತೋರ್ಸಕ್ಕೆ ಕೂಡು
ಸ್ವಾಮಿ ಮುನಿರತ್ನ ಹೇಳಿಕೆಯನ್ನು
ಪಲಾವಾಗಿರಕ್ಕಲ್ಲ ಅಲ್ಲಿ.
ಬಹುಶಃ ಉರಿಗೌಡ ನಂಜೇಗೌಡ ಸಂದರ್ಭದಲ್ಲಿರ್ಬೋದು, ಅವಾಗ ಚರ್ಚೆ ಮಾಡುದು ಹೇಳಿ
ಎಸ್, ನೋಡ್ರಪ್ಪ ಬಾಯ್ಸ್ ಹೇಗೆ ರೆಡಿ ಮಾಡ್ತಾರೆ.
ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ನಿಜಕ್ಕೂ ನಿಜಕ್ಕೂ ಧ್ವನಿ ಮುದ್ರಣದ
ಹಾಂ, ಹೆಂಗೆ ಹಂಗೆ ಹೊಗೆ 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 ಹಾಕ್ತಾರೆ ಹಂಗೆ. ಲೇಡೀಸ್ ಈ ಥರ ಮಾಡಲ್ಲ ಅಡುಗೆ.
ಅದು ಆಯ್ತು ಅಂತ ಅಂತಂದ್ರೆ ಯಾರು ಮಾತನಾಡಿದ್ರು ಅವರಿಗೆ.
ಮೇಲೆ ಅಷ್ಟು ಸಿದ್ದರಾಮಯ್ಯ ತಿಳಿಸಿ ಸಿಎಂ ಮಾಡಿ ಎಂದು ಆರ್ ಅಶೋಕ್ ಸವಾಲ್ ಎಸೆದಿದ್ದಾರೆ.
ಎಸ್, ಈಗ ಟೇಸ್ಟ್ ಮಾಡೋ ಸಮಯ. ವಿಡಿಯೋ ಇಷ್ಟ ಆಗಿದೆ ಅಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಸ್ಪೆಷಲಿ ಮದುವೆ ಆಗದೆ ಇರೋ ಹುಡುಗರಿಗೆ, ಬ್ಯಾಚುಲರ್ಸ್ಗೆ ಜಾಸ್ತಿ ಶೇರ್ ಮಾಡಿದ್ದೀನ.
ಬಹಳ ಭಾವ ವಿಹ್ವಲರಾಗಿ ಮಾತಾಡ್ತಾರಲ್ರಿ.
Yes, keep watching.
ಕರ್ನಾಟಕದಲ್ಲಿ ಅಂತ ಇವ್ರದ್ದು ಸ್ಟೇಟ್ಮೆಂಟ್.